ನಮಸ್ಕಾರ ಸ್ನೇಹಿತರೆ, bhakthivaibhava YouTube ಚಾನಲ್ಗೆ ತಮಗೆಲ್ಲರಿಗೂ ಸುಸ್ವಾಗತ. ಸ್ನೇಹಿತರೆ, ಹಿಂದಿನ ವಿಡಿಯೋದಲ್ಲಿ ನಾವು ಕೃಷ್ಣನು ಹೇಳಿರುವ ಕೆಲವೊಂದಷ್ಟು ಹೂವುಗಳ ಬಗ್ಗೆ ತಿಳಿದುಕೊಳ್ಳೋಣ. ಈ ಹೂವುಗಳನ್ನು ಪೂಜೆಗೆ ಬಳಸಿದ್ದೇ ಆಗಿದ್ದಲ್ಲಿ ಜೀವನದಲ್ಲಿ ಯಶಸ್ಸನ್ನು ಸಾಧಿಸಿ ನಮ್ಮ ಕಷ್ಟ ಕಾರ್ಪಣ್ಯಗಳನ್ನು ಕಳೆಯೋದಕ್ಕೋಸ್ಕರ ಪೂಜೆಗೆ ಉಪಯೋಗಿಸಿದ್ರೆ ಒಳ್ಳೆಯದಾಗುತ್ತೆ ಅಂತಲೇ ಹೇಳ್ಬೋದು. ಹಾಗಿದ್ರೆ ಪೂಜೆಯಲ್ಲಿ ಯಾವ ಹೂವನ್ನು ಬಳಸಿದ್ರೆ ಒಳ್ಳೆಯದಾಗುತ್ತೆ, ಹಾಗೆ ಶ್ರೀ ಕೃಷ್ಣನಿಗೆ ಪ್ರಿಯವಾದ ಹೂವುಗಳು ಯಾವ್ದ್ಯಾವುದು ಅಂದರೆ ಇಷ್ಟವಾಗಿರೋ ಹೂವುಗಳು ಯಾವ್ದ್ಯಾವುದು ಅನ್ನೋದನ್ನು ವಿಡಿಯೋ ಮೂಲಕ ತಿಳ್ಕೊಳ್ಳೋಣ. ತಿಳ್ಕೊಳ್ಳೋದಕ್ಕಿಂತ ಮುಂಚೆ ದಯವಿಟ್ಟು ಯಾರೆಲ್ಲ ಚಾನಲ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ವೋ ಪ್ಲೀಸ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ವಿಡಿಯೋ ಇಷ್ಟ ಆಯಿತು ಅಂದರೆ ವಿಡಿಯೋಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಕಮೆಂಟ್ ಬಾಕ್ಸ್ನಲ್ಲಿ krishnamvandejagadguru ಎಂದು ಕಮೆಂಟ್ ಬಾಕ್ಸ್ ಕಮೆಂಟ್ ಮಾಡಿ. ಹಾಗೆ ಸ್ನೇಹಿತರೆ, ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡ್ರೆ ನಾನು ಹಾಕೋ ಪ್ರತಿಯೊಂದು ವಿಡಿಯೋ ಮೊದಲು ನಿಮಗೆ ಬಂದು ಸೇರುತ್ತೆ. ಆಗ ಮೊದಲು ವಿಡಿಯೋನ ನೀವೇ ನೋಡ್ಬೋದು. ಸ್ನೇಹಿತರೆ, ಶ್ರೀಕೃಷ್ಣನು ಹೇಳಿರುವ ಒಂದು ಪ್ರಮುಖವಾದ ಹೂವುಗಳಪ್ಪ ಯಾವುದು ಅಂದರೆ ಭಗವದ್ಗೀತೆ ಯಾವಾಗಲೂ ನಮಗೆ ಉತ್ತಮ ಜೀವನವನ್ನು ನಡೆಸಲು ಮಾರ್ಗದರ್ಶಿಯಾಗಿ ಕೆಲಸ ಮಾಡುತ್ತದೆ. ಭಗವದ್ಗೀತೆಯಲ್ಲಿ ಸಾಕಷ್ಟು ವಿಚಾರಗಳನ್ನು ಶ್ರೀಕೃಷ್ಣನು ಉಲ್ಲೇಖಿಸಿದ್ದಾರೆ. ಶ್ರೀಕೃಷ್ಣನು ಭಗವದ್ಗೀತೆಯಲ್ಲಿ ಹೇಳಲಾದ ತತ್ವಗಳನ್ನು ನಾವು ನಮ್ಮ ಜೀವನದಲ್ಲಿ ಅಳವಡಿಸಿಕೊಳ್ಳುವ ಮೂಲಕ ಯಶಸ್ಸನ್ನು ಸಾಧಿಸಬಹುದು. ನೋಡಿದ್ರೆ ಸ್ನೇಹಿತರೆ, ಶ್ರೀಕೃಷ್ಣನು ಭಗವದ್ಗೀತೆಯಲ್ಲಿ ಅನೇಕ ತತ್ವಗಳನ್ನು ಹೇಳಿದ್ದಾರೆ. ಅದರಲ್ಲಿ ಕೆಲವೊಂದಷ್ಟು ತತ್ವಗಳನ್ನು ನಮ್ಮ ಜೀವನದಲ್ಲಿ ಅಳವಡಿಸಿಕೊಂಡ್ರೆ ನಾವು ಜೀವನದಲ್ಲಿ ಯಶಸ್ಸನ್ನು ಸಾಧಿಸ್ಬೋದು ಅಂತಲೇ ಹೇಳ್ಬೋದು. ಹಾಗೆ ಕಷ್ಟ ಕಾರ್ಪಣ್ಯಗಳು ಕೂಡ ಕಳೆಯುತ್ತೆ ಅಂತಲೇ ಹೇಳ್ಬೋದು. ಭಗವದ್ಗೀತೆಯಲ್ಲಿ ಕೆಲವೊಂದು ಹೂವುಗಳ ಬಗ್ಗೆ ಹೇಳಲಾಗಿದ್ದು ಅವುಗಳನ್ನು ಪೂಜೆಯಲ್ಲಿ ಬಳಸುವುದರಲ್ಲಿ ಏನು ಪ್ರಯೋಜನ ಎಂಬುದು ಗ ತಿಳ್ಕೊಬೇಕಾಗತ್ತೆ. ಹಾಗಿದ್ರೆ ಮೊದಲನೇದಾಗಿ ಯಾವ ಹೂವು ಅಂತ ಅಂದರೆ ಪಾರಿಜಾತ. ಪಾರಿಜಾತ ರಾತ್ರಿ ಅರಳುವಂತಹ ಒಂದು ಸುಂದರವಾದ ಹೂವು. ಹೌದು ಸ್ನೇಹಿತರೆ, ಪಾರಿಜಾತ ಎನ್ನುವುದು ಒಂದು ರಾತ್ರಿ ಅರಳುವಂತಹ ಹೂವಾಗಿರುತ್ತೆ. ಇದು ಶ್ರೀಕೃಷ್ಣನಿಗೆ ಅತ್ಯಂತ ಪ್ರಿಯವಾದ ಹೂವಾಗಿದೆ. ಹೌದು ಸ್ನೇಹಿತರೆ, ಪ್ರಿಯವಾದ ಹೂವುಗಳಲ್ಲಿ ಶ್ರೀಕೃಷ್ಣನಿಗೆ ಪಾರಿಜಾತ ಕೂಡ ಒಂದು ಅಂತಲೇ ಹೇಳ್ಬೋದು. ಇದು ಗೀತೆಯಲ್ಲಿ ಶಾಶ್ವತ ಆತ್ಮದ ಪ್ರಯಾಣದ ಬಗ್ಗೆ ಹೇಳುತ್ತದೆ. ಪಾರಿಜಾತ ಹೂವು ಜನನ ಮತ್ತು ಮರಣ ಚಕ್ರವನ್ನು ಮೀರಿ ನಡೆಯುವ ಬಗೆಯನ್ನು ವಿವರಿಸುತ್ತದೆ. ಜೀವನದ ಕೊನೆಯಲ್ಲಿ ದೈವಿಕತೆಯೊಂದಿಗೆ ಅಂತಿಮ ಏಕತೆಯನ್ನು ಸಾಧಿಸಲು ನೆರವಾಗುತ್ತದೆ. ಹೌದು ಸ್ನೇಹಿತರೆ, ಈ ಒಂದಿನ ಈ ಒಂದು ಹೂವಿನ ಪ್ರಯೋಜನ ಏನು ಅಂತ ನೀವು ತಿಳ್ಕೊಂಡ್ರಿ ಅಂದರೆ, ಪಾರಿಜಾತ ಹೂವು ಬಂದು ಜನನ ಮತ್ತು ಮರಣ ಚಕ್ರವನ್ನು ಮೀರಿ ನಡೆಯುವ ಬಗೆಯನ್ನು ವಿವರಣೆ ಮಾಡುವಂಥದ್ದೇ ಪಾರಿಜಾತ ಹೂವು ಅಂತಲೇ ಹೇಳ್ತಾರೆ. ಹಾಗೆ ಇನ್ನೂ ಒಂದು ಹೂವು ಬಂದು ಅಶೋಕ ಹೂವು ಅಂತ. ಭಗವದ್ಗೀತೆ ಪ್ರಕಾರ ಈ ಅಶೋಕ ಹೂವು ಸಂತೋಷ ಮತ್ತು ಆಧ್ಯಾತ್ಮಿಕ ಜ್ಞಾನೋದಯ ಸಂಕೇತವಾಗಿದೆ. ಹೌದು ಸ್ನೇಹಿತರೆ, ಭಗವದ್ಗೀತೆಯಲ್ಲಿ ಹೇಳಿರುವಂತಹ ಅಂದರೆ ಶ್ರೀಕೃಷ್ಣನು ಹೇಳಿರುವಂತಹ ಈ ಒಂದು ಅಶೋಕ ಹೂವು ಸಂತೋಷ ಮತ್ತು ಆಧ್ಯಾತ್ಮಿಕತೆ ಜ್ಞಾನೋದಯ ಸಂಕೇತ ಅಂತಲೇ ಹೇಳ್ಬೋದು. ಹಾಗೆ ಅಶೋಕ ಹೂವು ಶಾಶ್ವತ ಆನಂದ ಮತ್ತು ಪ್ರಶಾಂತತೆಯನ್ನು ಸಾಧಿಸಲು ನಿರ್ಲಿಪ್ತತೆಯ ಮೂಲಕ ಆಂತರಿಕ ಯಾತನೆ ಮತ್ತು ದುಃಖವನ್ನು ನಿವಾರಿಸುವ ಬಗ್ಗೆ ಗೀತೆಯ ಪಾಠಗಳನ್ನು ಸಾಕಾರಗೊಳಿಸುತ್ತೆ ಅಂತಲೇ ಹೇಳ್ಬೋದು.
ಹಾಗೆ ಸ್ನೇಹಿತರೆ, ಇನ್ನೂ ಒಂದು ಹೂವು ಚೆಂಡು ಹೂವು. ಚೆಂಡು ಹೂವನ್ನು ಗಣಪತಿಗೆ ಪ್ರಿಯವಾದ ಹೂವು ಎಂದು ಪರಿಗಣಿಸಲಾಗುತ್ತದೆ. ಭಗವದ್ಗೀತೆಯಲ್ಲಿ ಹೇಳಿರುವ ಪ್ರಕಾರ ಸುಂದರವಾದ ಚೆಂಡು ಹೂವುಗಳು ನಿಸ್ವಾರ್ಥತೆ ಮತ್ತು ಲೌಕಿಕ ತೃಪ್ತಿಯನ್ನು ಬಿಡಬೇಕು ಎಂಬುದನ್ನು ಹೇಳುತ್ತದೆ. ಚೆಂಡು ಹೂವು ಬಂದ್ಬಿಟ್ಟು ಗಣೇಶನಿಗೆ ಪ್ರಿಯವಾಗಿರುತ್ತೆ. ಹಾಗೆ ಈ ಚೆಂಡು ಹೂವುಗಳು ಏನನ್ನು ಸೂಚಿಸುತ್ತದೆ ಅಂದರೆ, ಪ್ರಯೋಜನ ಏನು ಅಂತಂದರೆ ನಿಸ್ವಾರ್ಥತೆ ಮತ್ತು ಲೌಕಿಕ ತೃಪ್ತಿಯನ್ನು ಬಿಡಬೇಕು ಅನ್ನೋ ಅನ್ನೋ ಒಂದು ಸಾರಾಂಶನ ಹೇಳುತ್ತೆ ಅಂತಲೇ ಹೇಳ್ಬೋದು. ಚೆಂಡು ಹೂವು ಯಾವುದೇ ಸ್ವಾರ್ಥವನ್ನು ತೋರದ ಹೂವು. ಇದರಲ್ಲಿ ನಾವು ಸಾವಿರಾರು ದಳಗಳನ್ನು ನೋಡಬಹುದು. ಹೌದು ಸ್ನೇಹಿತರೆ, ಚೆಂಡು ಹೂವಲ್ಲಿ ಎಷ್ಟೊಂದು ದಳಗಳಿರ್ತವೆ. ಹಾಗೆ ಎಲ್ಲ ದಳಗಳು ಒಂದೇ ಹೂವಿನಲ್ಲಿ ಹೊಂದಿಕೊಂಡಿರುತ್ತದೆ. ಆಧ್ಯಾತ್ಮಿಕ ಮಾರ್ಗವನ್ನು ಪಡೆಯಲು ತ್ಯಾಗವನ್ನು ಅನುಸರಿಸಬೇಕು ಎಂಬುದು ಇದರ ಧ್ಯೇಯವಾಗಿದೆ. ಹಾಗೆ ಈ ಒಂದು ಹೂವು ನಮ್ಮ ಶುದ್ಧವಾದ ಮತ್ತು ಕೇಂದ್ರೀಕೃತ ಮನಸ್ಸನ್ನು ಸೂಚಿಸುತ್ತದೆ ಅಂತ ಹೇಳ್ಬೋದು. ನೆಕ್ಸ್ಟ್ ಬಂದ್ಬಿಟ್ಟು ತುಳಸಿ ದಳ. ತುಳಸಿ ದಳ ಎಲ್ರಿಗೂ ಗೊತ್ತಿರೋ ಹಾಗೆ ಕೃಷ್ಣನಿಗೆ, ವೆಂಕಟೇಶ್ವರನಿಗೆ, ವಿಷ್ಣುವಿಗೆ ತುಂಬ ಪ್ರಿಯವಾದ ಒಂದು ಪೂಜನೀಯ ಸಸ್ಯ ಅಂತಲೇ ಹೇಳ್ಬೋದು. ಅಂದರೆ ತುಳಸಿಯು ಹಿಂದೂ ಧರ್ಮದಲ್ಲಿ ದೈವಿಕ ಸ್ಥಾನವನ್ನು ಹೊಂದಿರುವ ಪೂಜನೀಯ ಸಸ್ಯವಾಗಿದೆ. ವಿಷ್ಣು ಹಾಗೂ ಆತನ ವಿವಿಧ ರೂಪಗಳಿಗೆ ಮತ್ತು lakshmi ದೇವಿಗೆ ಅತ್ಯಂತ ಪ್ರಿಯವಾದ ಸಸ್ಯವಾಗಿದೆ. ಭಗವದ್ಗೀತೆಯ ಪ್ರಕಾರ ತುಳಸಿಯು ಪಾವಿತ್ರತೆಯನ್ನು ಮತ್ತು ದೇವರ ಮೇಲಿನ ಭಕ್ತಿಯನ್ನು ಪ್ರತಿನಿಧಿಸುತ್ತದೆ. ಗೀತೆಯು ಭಕ್ತಿ ಅಥವಾ ನಿಸ್ವಾರ್ಥ ಭಕ್ತಿಯನ್ನು ಒತ್ತಿ ಹೇಳುತ್ತದೆ ಮತ್ತು ತುಳಸಿಯು ಪವಿತ್ರರೊಂದಿಗೆ ಸಂಬಂಧವನ್ನು ಬೆಳೆಸಿಕೊಳ್ಳಲು ಅಗತ್ಯವಾದ ದೃಢವಾದ ನಂಬಿಕೆಯನ್ನು ಪ್ರತಿನಿಧಿಸುತ್ತದೆ. ನೋಡಿದ್ರಲ್ಲ, ತುಳಸಿಯನ್ನು ಅರ್ಪಣೆ ಮಾಡೋದ್ರಿಂದ ನಿಮಗೆ ಏನು ಪ್ರಯೋಜನ ಸಿಗುತ್ತೆ ಅಂತ. ಮುಂದೆ ಇನ್ನು ಒಂದು ಹೂವ ಹೆಸರು ಬಂದು ಕಮಲ. ಕಮಲದ ಹೂವು ನಿಮಗೆ ಗೊತ್ತಿರೋ ಹಾಗೆ lakshmi ದೇವಿಗೆ ಪ್ರಿಯ ಅಂತಲೇ ಹೇಳ್ಬೋದು. ಅಂದರೆ ಕಮಲದ ಹೂವು lakshmi ದೇವಿಯೊಂದಿಗೆ ಸಂಬಂಧವನ್ನು ಹೊಂದಿರುವ ಹೂವಾಗಿದೆ. ಕಮಲದ ಹೂವು ಕೆಸರಿನಲ್ಲಿ ಅರಳಿದರೂ ಅದು ತುಂಬಾ ಪವಿತ್ರವಾಗಿರ್ತದೆ. ಕಮಲದ ಹೂವು ಶುದ್ಧತೆಯನ್ನು ಮಾತ್ರವಲ್ಲ, ನಿರ್ಲಿಪ್ತತೆಯನ್ನು ಕೂಡ ಪ್ರತಿನಿಧಿಸುವ ಹೂವಾಗಿದೆ ಅಂತಲೇ ಹೇಳ್ಬೋದು. ಇದು ಆಧ್ಯಾತ್ಮಿಕ ಬೆಳವಣಿಗೆಗೆ ಮತ್ತು ಗೀತೆಯಲ್ಲಿ ಐಹಿಕ ಬಾಂಧವ್ಯಗಳನ್ನು ನಿವಾರಿಸುವ ಮೂಲಕ ದೈವಿಕ ಪ್ರಜ್ಞೆಯನ್ನು ಪಡೆಯುವ ಕಲ್ಪನೆಯ ರೂಪವಾಗಿದೆ ಅಂತಲೇ ಹೇಳ್ಬೋದು. ಮುಂದಿನ ಹೂವು ಯಾವುದಪ್ಪ ಅಂತಂದರೆ ಮಲ್ಲಿಗೆ ಹೂವು. ಮಲ್ಲಿಗೆ ಅತ್ಯಂತ ಸುಗಂಧಭರಿತವಾದ ಹೂವು. ಈ ಮಲ್ಲಿಗೆ ಹೂವು ಮಾಧುರ್ಯ, ಶುದ್ಧತೆ ಮತ್ತು ಪ್ರೀತಿಯನ್ನು ಸಂಕೇತಿಸುತ್ತದೆ. ಭಗವದ್ಗೀತೆಯ ಪ್ರಕಾರ ದೇವರುಗಳಿಗೆ ಮಲ್ಲಿಗೆಯನ್ನು ಅರ್ಪಿಸುವುದು ಹಿಂದೂ ಧರ್ಮದಲ್ಲಿ ಕಲಬೆರಕೆ ಇಲ್ಲದ ಭಕ್ತಿಯ ಸಂಕೇತವಾಗಿದೆ ಮತ್ತು ಪ್ರತಿಫಲವನ್ನು ಲೆಕ್ಕಿಸದೆ ಪವಿತ್ರರಿಗೆ ನಿಸ್ವಾರ್ಥ ಪ್ರೀತಿಯ ಗೀತೆಯ ಬೋಧನೆಯನ್ನು ಪ್ರತಿಬಿಂಬಿಸುತ್ತದೆ ಅಂತಲೇ ಹೇಳ್ತಿದ್ದಾರೆ. ಮುಂದಿನ ಹೂವು ಬಂದ್ಬಿಟ್ಟು ಕೆಂಪು ಬಣ್ಣದ ದಾಸವಾಳದ ಹೂವು. ಅಂದರೆ ಕೆಂಪು ಬಣ್ಣದ ದಾಸವಾಳವು ಕಾಳಿದೇವಿಗೆ ಅತ್ಯಂತ ಪ್ರಿಯವಾದ ಹೂವಾಗಿದೆ. ಕಾಳಿದೇವಿಯನ್ನು ಪೂಜಿಸುವಂತಹ ಸಮಯದಲ್ಲಿ ಜನರು ತಪ್ಪದೆ ಕೆಂಪು ಬಣ್ಣದ ದಾಸವಾಳವನ್ನು ಅರ್ಪಣೆ ಮಾಡ್ತಾರೆ ಅಂತಲೇ ಹೇಳ್ಬೋದು. ಕಾಳಿದೇವಿಗಲ್ಲದೆ lakshmi ದೇವಿಯ ಆರಾಧನೆಯಲ್ಲೂ ಕೆಂಪು ದಾಸವಾಳವನ್ನು ಅರ್ಪಿಸಲಾಗುತ್ತದೆ. ಕೆಂಪು ಬಣ್ಣದ ದಾಸವಾಳದ ಹೂವುಗಳು ದೈವಿಕ ಹಾಗೂ ಸ್ವರ್ಗೀಯ ಶಕ್ತಿಯ ಸಂಕೇತವಾಗಿದೆ. ಇದರ ಕೆಂಪು ಬಣ್ಣವು ಧರ್ಮದ ಅನ್ವೇಷಣೆಯಲ್ಲಿ ಕೇಂದ್ರೀಕೃತ ಪ್ರಯತ್ನವನ್ನು ಒತ್ತಿ ಹೇಳುತ್ತದೆ ಮತ್ತು ಸದ್ಗುಣ ಕಾರ್ಯದ ಕಡೆಗೆ ನಿರ್ದೇಶಿಸಲ್ಪಟ್ಟ ಗೀತೆಯ ಉತ್ಸಾಹದ ಕಲ್ಪನೆಯನ್ನು ಪ್ರತಿಬಿಂಬಿಸುತ್ತದೆ. ನೋಡಿದ್ರಲ್ಲ ಸ್ನೇಹಿತರೆ, ಕೆಂಪು ಬಣ್ಣದ ದಾಸವಾಳ ಹೂವನ್ನು ನೀವು lakshmi ದೇವಿಗೆ ಅರ್ಪಣೆ ಮಾಡಿ ನಿಮ್ಮ ಆಸೆ ಈಡೇರಬೇಕು ಅಂತ ಕೇಳಿಕೊಂಡ್ರೆ lakshmi ಖಂಡಿತವಾಗಿಯೂ ಈಡೇರಿಸ್ತಾರೆ ಅಂತಲೇ ಹೇಳ್ಬೋದು. ಸ್ನೇಹಿತರೆ, ಈ ಒಂದು ಮಾಹಿತಿ ನಿಮಗೆ ಇಷ್ಟ ಆಗಿದೆ ಅಂತ ಅನ್ಕೊತೀನಿ. ಇಷ್ಟ ಆಗಿದ್ರೆ ವಿಡಿಯೋಗೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ದಯವಿಟ್ಟು ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ವೀಕ್ಷಿಸೋದಕ್ಕಾಗಿ ಧನ್ಯವಾದಗಳು.